ರಮ್ಯಾ, ರಮ್ಯಾ, ಏ ರಾಜಿ. ಅಜ್ಜಿ, ಏನ್ ಬೇಕಜ್ಜಿ? ಎಲ್ಲಮ್ಮ, ಹೊಸ್ದಾಗಿ ಮದ್ವೆ ಆಗಿದಾಳಲ್ಲ ರಮ್ಯಾನು, ಅವನ ಗಂಡ, ಅವಳ ಗಂಡ ಯಾರು ಕಾಣಿಸ್ತಾ ಇಲ್ಲ, ನಿಮ್ಮ ಅತ್ತೆನೂ ಕಾಣಿಸ್ತಾ ಇಲ್ಲ. ರಾಜಿ, ಎಲ್ಗೋದ್ರೆ ಎಲ್ಲನ? ಅದಾ ಅಜ್ಜಿ, ಅದೇ ರಮ್ಯಾನು ಮತ್ತೆ ಸುನೀಲ್ ಅವರು ಏನೋ ಹನಿಮೂನ್ಗೆ ಹೋಗ್ತೀವಿ ಅಂತ ಹೇಳಿ ಕಾರ್ ಮಾಡ್ಕೊಂಡು ಹೊಲ್ಟಿದ್ದಾರೆ. ಅದಕ್ಕೆ ಅವ್ರನ್ನ ಕಳ್ಸ್ ಬರ್ತೀವಿ ಅಂತನ ಅತ್ತೆನು ಆಮೇಲೆ ಮಧುನು ಹೋದ್ರು. ಹಾ, ಯಾಕಜ್ಜಿ? ಆ ಹನಿಗೂನು ಹಂಗಂದ್ರೇನಿ? ಯಾವ ಊರೇ ಅದು? ಅಜ್ಜಿ, ಹನಿ ಮೂನದು, ಹನಿಗೂನಲ್ಲ. ಆ ಹೊಸ್ದಾಗಿ ಮದ್ವೆ ಆಗಿರೋ ಗಂಡು ಹೆಣ್ಣು ಹೋಗ್ ಬರ್ತಾರೆ ಹಿಂಗೇನೆ. ಹಾ, ನಮ್ ಕರ್ನಾಟಕದಲ್ಲಿ ಊಟಿ, ಆಮೇಲೆ ಕೊಡೈಕೆನಲ್ಲು, ಕುದುರೆಮುಖ ಆ ಕಡೆ ಎಲ್ಲನ ಹನಿಮೂನ್ ಸ್ಪಾಟ್ಗಳಿದಾವೆ. ಅಲ್ಲಿಗೆ ಹೋಗಿ ಒಂದ್ ವಾರ ಸುತ್ತಾಡ್ಕೊಂಡು ಜಾಲಿಯಾಗಿ ಇದ್ದು ಬರ್ತಾರೆ. ಅದಕ್ಕೆ ಹನಿಮೂನ್ ಅಂತ ಕರೀತಾರೆ ಅಷ್ಟೇನೆ. ಹಾ. ಆ ಸುತ್ತಾಡ್ಕೊಂಬರಕ? ಅಯ್ಯೋ ರಾಮ, ಅದಕ್ಕೆ ಯಾಕೆ ದುಡ್ಡು ಖರ್ಚಾಗುತ್ತೆ? ಕಾರ್ ಬೇರೆ ಬಾಡಿಗೆ ಮಾಡ್ಕೊಂಡು ಹೋಗ್ಯವ್ರ? ಹ್ಞೂ ಅಜ್ಜಿ, ಬಾಡಿಗೆ ಮಾಡ್ಕೊಂಡು ಹೋಗ್ಯಾರೆ. ಅತ್ತೆ ಒಂದ್ ಸ್ವಲ್ಪ ಕೊಟ್ಟಿದ್ದಾರೆ, ಆ ಸುನೀಲ್ ಹತ್ರ ಒಂದ್ ಸ್ವಲ್ಪ ಇತ್ತಂತೆ, ಅದಕ್ಕೆ ಅವರೇ ಬಾಡಿಗೆ ಮಾಡ್ಕೊಂಡು ಹೋಗಿದ್ದಾರೆ. ಹಾ, ಅವ್ರನ್ನ ಕಳ್ಸಕ್ಕೆ ಅಂತೇಳಿ ಅತ್ತೆ ಮಧು ಹೋಗಿದ್ದಾರೆ. ಮನು ಎಲ್ಲೋದ್ನೋ ಗೊತ್ತಿಲ್ಲ, ಅವನು ಅಲ್ಲೇ ಹೋಗಿರ್ಬೋದೇನೋ ಗೊತ್ತಿಲ್ಲ. ನಮ್ಮ ಮನೆಯವರು ಅದೇ ಹಸುಗಳನ್ನ ಅದು ಸಗಣಿ ಏನಾದ್ರು ಇಟ್ಟಿದ್ರೆ ಎಲ್ಲನ ತಿಪ್ಪೆಗೆ ಹಾಕ್ ಬರ್ತೀನಿ ಅಂತ ಹೋದ್ರು ಅವರು. ಹಾ, ಅಯ್ಯೋ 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 ಅಯ್ಯೋ, ಅಲ್ಲ ಅವನು ಗೌರ್ಮೆಂಟ್ ಕೆಲಸದಾಗ ಇದ್ದಾನೋ ಇಲ್ವೋ, ಅವರಪ್ಪ ಯಾರೋ ಈ ಅಮ್ಮ ಯಾರೋ ಒಂದು ಗೊತ್ತಿಲ್ಲ. ಹಾ, ಸುಮ್ಮನೆ ಅವ್ನು ಗೌರ್ಮೆಂಟ್ ಕೆಲಸದಾಗ ಇದ್ದಾನೆ ಅಂತೇಳಿ ಅವ್ನು ಹೇಳ್ದಾಗ ಕುಣಿತಾ ಇದ್ದಾನಲ್ಲೇ, ನಿಮ್ಮ ಅತ್ತೆ ಕುಣಿತಾ ಇದ್ದಾಳೆ. ಹಾ, ಅವಳಿಗೆ ಬಂದಿರೋದು ಒತ್ತು. ನಾನೇನ್ ಮಾಡೋಣ ಅಜ್ಜಿ, ನಾನು ಹೇಳಿದ್ರೆ ಅವ್ರ ನನ್ನ ಮಾತೇ ಕೇಳಲ್ಲ. ಗೌರ್ಮೆಂಟ್ ಕೆಲಸನೋ ಸಿಕ್ಕಿದಾನೆ ಅಳಿಯ ಅಂತ ಹೇಳಿ ನಿನ್ ಹೊಟ್ಟೆ ಉರಿ, ಅದಕ್ಕೆ ಹಿಂಗೆಲ್ಲ ಪ್ರಶ್ನೆ ಕೇಳ್ಸಿ ಅದು ಇದು ಅಂತ ಹೇಳಿದ್ರಲ್ಲ. ನಾನು ನಿನ್ನೆ ಕೇಳ್ದೆ ಯಾವ ಊರ ಕೆಲ್ಸಕ್ಕೆ ಹೋಗೋದು, ಏನು ಓದಿರೋದು ಅಂತ. ಅದಕ್ಕೆ ಆ ಸುನೀಲು ಹೆಂಗೆ ಗಾಬರಿ ಆಗ್ಬಿಟ್ಟ. ಆವಾಗ್ಲೇ ನನ್ಗೆ ಯಾಕೋ ಅನುಮಾನ ಬಂತು, ಇವನು ನಿಜ ಹೇಳ್ತಾ ಇದ್ದಾನೋ ಸುಳ್ಳು ಹೇಳ್ತಾ ಇದ್ದಾನೋ ಅಂತಾನ. ಆದ್ರೆ ಅತ್ತೇನೆ ಏನು ಕೇಳಕ್ಕೆ ಬಿಡ್ಲಿಲ್ಲ, ಸುಮ್ಮನೆ ಹೋಗು ನಿನ್ ಕೆಲಸ ನೀನ್ ನೋಡ್ಕೊಂಡು ಅಂತಾನ. ನನ್ಗೆ ಯಾಕೆ ಬೇಕು ಅಂತ ಸುಮ್ಮನೆ ಅದೇ ಅಷ್ಟೇನೆ. ಹಾ, ಹೌದಾ? ಅಯ್ಯೋ ದೇವ್ರೇ, ಮತ್ತ ಅವ್ನು ಹೇಳೋದು ನಿಜ ಅಲ್ಲ ಅಂತೀಯ? ಗೊತ್ತಿಲ್ಲ ಅಜ್ಜಿ, ಅದು ನನಗೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಆ ನಿಜಾನೋ ಸುಳ್ಳು ಅಂತನ ಈಗ ತಿಳ್ಕೋಬೇಕು ಅಷ್ಟೇನೆ. ಈಗ ನಿಮ್ಮನ್ಗೆ ಹೋಗ್ಯಾವ್ರೆ, ಈಗ ಏನು ಮಾಡಕ್ಕಾಗಲ್ಲ. ಹೋಗ್ ಬಂದ್ಮೇಲೆ ಗೊತ್ತಾಗುತ್ತೆ ಕೆಲ್ಸಕ್ಕೆ ಹೋಗ್ತಾನೋ ಇಲ್ವೋ, ಅವನಿಗೆ ಗೌರ್ಮೆಂಟ್ ಕೆಲಸ ಐತೋ ಇಲ್ವೋ ಅಂತ ಆಮೇಲೆ ಗೊತ್ತಾಗುತ್ತೆ. ಹೋಗ್ಲಿ ಬಿಡಿ, ನಮ್ಗೆ ಯಾಕೆ ಅವ್ರ ಚಿಂತೆ. ಹಾ ರೀ, ಬಂದ್ರಾ? ಸಗಣಿ ಎಲ್ಲ ತಿಪ್ಪಿಗೆ ಹಾಕ್ ಬಂದ್ರಾ?
ಹ್ಞೂ, ಹಾಕ್ ಬಂದೆ ನಂದಿನಿ. ರಮ್ಯಾ ಯಾರೇನೋ ಎಲ್ಲೋ ಊಟಿಗೋ ಏನೋ ನೋಡ್ಕೊಂಬರಕ್ ಹೋಗ್ತಾರಂತೆ, ಅದಕ್ಕೆ ಬಂದು ಮಾತಾಡ್ಸಿದ್ಲು. ನನ್ನ ಹತ್ರ ಇತ್ತಲ್ಲ 1,000 ರೂಪಾಯಿ ದುಡ್ಡು, ಅದನ್ನ ಅವಳಿಗೆ ಕೊಟ್ಟೆ, ಖರ್ಚಿಗೆ ಏನಾದ್ರೂ ಈ ತಗಮೆಂತೆ ಇಟ್ಕೋ ಅಂತಾನ.
ಹೌದಾ? ಸರಿ ಬಿಡಿ, ಏನು ತೊಂದರೆ ಏನಿಲ್ಲ ಕೊಟ್ರೆ. ಅಂದ್ರೆ ಇಲ್ಲ. ಅಯ್ಯೋ ರಾಮ, ಅವ್ರು ಕೇಳ್ದಂಗೆಲ್ಲ ನಾನು ದುಡ್ಡು ಕೊಡ್ತಾ ಇದೀರಲ್ರಿ, ನಿನ್ಗೂ ನಿನ್ ಗಂಡಗೇನು ಬುದ್ಧಿಗಿದ್ದಿ ಐತೋ ಇಲ್ವೋ? ಮದ್ವೆ ಮಾಡ್ಬೇಕು ಅಂತ ದುಡ್ಡು ಕೊಟ್ರಿ, ಈಗ ಖರ್ಚಿಗೆ ದುಡ್ಡು ಅಂತ ಹೇಳಿ ಕೊಡ್ತಾ ಇದ್ದೀರಾ? ಹಾ?
ಅಯ್ಯೋ ಅಜ್ಜಿ ಬಿಡಜ್ಜಿ, ಏನ್ ಮಾಡಕ್ಕಾಗುತ್ತೆ, ಇರೋಳೊಬ್ಳು ತಂಗಿ, ಚೆನ್ನಾಗಿರ್ಲಿ ಬಿಡು.
ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಹೇಳಿ ನೀವು ಎಲ್ಲ ದುಡ್ದಿದ್ದೆಲ್ಲ ಕೊಡ್ರಿ, ಆಮೇಲೆ ಬ್ಯಾಂಕಿಗೆ ಯಾಕೆ ಕಟ್ತೀರಾ? ಹಾ?
ಅಯ್ಯೋ ಅಜ್ಜಿ, ಈ ಸಲ ಕಟ್ಟಿದೀವಿ. ಆ ವಣ್ಣ ಡೈರಿ ಆ ವಣ್ಣನ ಹತ್ರನೇ ದುಡ್ಡಿಸ್ಕೊಂಡು ಬ್ಯಾಂಕಿಗೆ ಕಟ್ ಬಂದಿದೀವಿ. ಮುಂದಿನ ತಿಂಗಳು ಹಾಲಿಂದ ಬರುತ್ತಲ್ಲ, ಅದ್ರಾಗೆ ಆ ವಣ್ಣ ಯಾಕೆ ಕಟ್ ಮಾಡ್ಕೊಂಬತ್ತೆ ಬಿಡು. ಹಾ, ನೀನೇ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ.
ತಂಗಿ ಎಂಬುದು ನಿನಗೆ ಪ್ರೀತಿ ಐತೆ ಅಷ್ಟೇನೆ, ಆರಮ್ಮಿಂಗೆ ಒಂದಿಷ್ಟು ಇಲ್ವಲ್ಲೋ ನಿನಗೆ ಅಣ್ಣ ಅಂಬದು. ಹಾ?
ಅಯ್ಯೋ, ಹೋಗ್ಲಿ ಬಿಡಜ್ಜಿ ಆತಗೆ, ಯಾಕೆ ಸುಮ್ಮನೆ? ನಡಿ, ಊಟ ಮಾಡೋಣ.
ಹೋಗ್ಲಿ ಬಿಡಜ್ಜಿ, ಏನೋ ಅವಳ ಮದ್ವೆ ಬೇರೆ, ಊಟಿಗೆ ಬೇರೆ ಏನೋ ನಿಮ್ಮನ್ಗೆ ಹೋಗ್ತಾ ಇದಾರೆ ಅಂತ ಖರ್ಚಿಗೆ ಕೊಟ್ಟಿದ್ದಾರೆ ಅಷ್ಟೇನೆ. ಇನ್ಮೇಲೆ ಕೊಡಲ್ಲ ಬಿಡು. ನಾನಿದ್ದೀನಲ್ಲ, ನಾನೆಲ್ಲನ ಎಲ್ಲ ಎಲ್ಲ ಹೊಂದ್ಸ್ಬಿಟ್ಟು ಬ್ಯಾಂಕಿಗೆ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ತೀನಿ. ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನೀವು ಹಸ ಮೇಸಿ, ಹಾಲ್ ಕರ್ದು, ಸಗಣಿ ಬಾಸಿ, ಹಾ, ಈ ಮನೆ ನೋಡ್ಕೊಂತ ಇರೋರು ನೀವು. ಅವ್ರು ಮೂವರು ಏನ್ ಮಾಡ್ತಾ ಇದಾರೆ? ನಿಮ್ಮ ಅತ್ತೇನೋ, ನಿಮ್ಮ ತಮ್ಮ ಮನು, ಅವನು, ಅವನ ಹೆಂಡತಿ ಎಲ್ಲರನ್ನು ದಂಟ್ ಪಿಂಡ್ಗಳು ಹಂಗೆ ಸುಮ್ಮನೆ ಕುಕ್ಕೊಂಡಿರ್ತಾರೆ. ಎಲ್ಲ ಮನೆಗೆ ಸಾಮಾನ್ ತರೋದು ನೀವು. ಹಾ, ಇರು, ಬರ್ಲಿ ಅವರು. ಹಾ, ಹೆಂಗೋ ಹೋದ್ರು ಒಂದು ವಾರ ಸುತ್ತಾಡ್ಕೊಂಬರ್ತಾರೆ ಕಣೆ ಮಧು. ಹಾ, ಹ್ಞೂ ಅತ್ತೆ, ನಮ್ಗಂತೂ ಅದೃಷ್ಟ ಇಲ್ಲ ಹೋಗೋದು. ನಿಮ್ಮ ಮಗ ಕರ್ಕೊಂಡು ಹೋಗ್ರಿ ಅಂದ್ರೆ ಎಲ್ಲಿಗೂ ಕರ್ಕೊಂಡು ಹೋಗ್ಲಿಲ್ಲ. ಹೆಂಗೋ ಸುನೀಲ್ ಅವರು ಗೌರ್ಮೆಂಟ್ ಕೆಲಸದಾಗಿರೋದಕ್ಕೆ ಕರ್ಕೊಂಡು ಹೋದ್ರು ರಮ್ಯನ. ಹಾ, ರಮ್ಯಾ ಅದೃಷ್ಟವಂತೆ. <laughs> ಅದೇನೋ ಸರಿನೇ ತಗ, ಎಲ್ಲರಿಗೂ ಬರಲ್ಲ ಅದೃಷ್ಟ. ಹಾ, ಏನ್ರಮ್ಮ, ಕಳಿಸ್ ಬಂದ್ರ ಮಗಳನ್ನು ಅಳಿಯನ್ನನು? ಹಾ, ಹೊರಸಂಚಾರಕ್ಕೆ ನೋಡ್ಕೊಂಬರ್ರಿ ಅಂತಾನ. ಹ್ಞೂ ಅತ್ತೆ, ಕಳಿಸ್ ಬಂದ್ವಿ. ಹಾ, ನೀವ್ ಎಲ್ಗೋಗಿದ್ರಿ? ಇರ್ಬೇಕಿತ್ತು ತಾನೆ. ಅವ್ರು ಹೋಗ್ಬೇಕಾದ್ರೆ ಆಶೀರ್ವಾದ ಮಾಡಿ ಒಂದಿಷ್ಟು ದುಡ್ಡು ಗಿಡ್ ಕೊಟ್ಟು ಖರ್ಚಿಗೆ ಕಳಿಸ್ಬೇಕೋ ಬೇಡವೋ? ನೀವ್ ಎಲ್ಗೋ ಹೋಗಿ ಕುಕ್ಕೊಂಡ್ಬಿಡ್ತೀರಾ. ಬರೀ ದುಡ್ಡು ದುಡ್ಡು ಅಂಬದ್ರಾಗೆ ಇರ್ರಿ. ಹಾ, ಅಲ್ಲ, ಅವನು ಅಳಿಯ ಅವನು ನಿಜವಾಗ್ಲೂ ಗೌರ್ಮೆಂಟ್ ಕೆಲಸದಾಗ ಐದಾನೋ ಇಲ್ವೋ? ಹಾ, ಅವ್ನೇನ್ ಹಂಗೆ ನಿಮ್ ಮೆರೆಸ್ತೀರಲ್ರಿ, ಗೌರ್ಮೆಂಟ್ ಕೆಲಸ ಗೌರ್ಮೆಂಟ್ ಕೆಲಸ ಅಂತಾನ. ಹಾ, ಮತ್ತೆ ನಿಮ್ಗೆ ಯಾಕೆ ಅನುಮಾನ? ಆ ನಂದಿನಿ ನಿಮ್ಗೂನು ಕಿವೆ ಚುಚ್ಬಿಟ್ಲಾ? ಆ ಹುಡುಗ ಗೌರ್ಮೆಂಟ್ ಕೆಲಸದಾಗಿಲ್ಲ, ಹಂಗೆ ಹಿಂಗೆ ಅಂತಾನ. ಹಾ, ಏನೇ ನಂದಿನಿ, ಸುಮ್ನಿರಕ್ಕಾಗಲ್ವಾ? ನಿನ್ಗೆ ಯಾಕೆ ಅನುಮಾನ ನನ್ನ ಅಳಿಯನ ಮೇಲೆ? ಹಾ, ದೇವರಂತ ಅಳಿಯನ ಮೇಲೆ ಇಲ್ದರದೆಲ್ಲ ಯಾಕೆ ಅನುಮಾನ ಮಾಡ್ತೀಯಾ? ನೀನ್ ಅನುಮಾನ ಪಡೋದು ಅಲ್ದೇನೆ ಎಲ್ಲಾರ್ಗು ಅದನ್ನೇ ಹೇಳ್ತೀಯಲ್ಲ ಸುಳ್ಳ. ಸುಮ್ ಬಿದ್ದಿರಕ್ಕಾಗಲ್ವೇ ನಿನ್ ಕೈಯಾಗೆ? ಹಾ, ಸುಮ್ನಿರ್ತೀಯ ಇಲ್ವೇ? ಹಾ, ಯಾಕೆ ಆಗ್ಲೇಳು? ಪರೀಕ್ಷೆ ಮಾಡ್ಬೇಕು, ಅವ್ರು ಹೇಳ್ತಾ ಇರೋದು ನಿಜನೋ ಸುಳ್ಳ ಅಂತಾನೆ. ಹೋಗ್ಲಿ ಬಿಟ್ಟಾಕು, ನಮ್ಗೇನಾಗ್ಬೇಕಾಗೈತೆ? ಅನುಭವಿಸ್ತೀರಾ ತಾಯಿ ಮಗಳನ್ನು ಮುಂದೆ. ಹಾ, ಈಗ ಅದೆಲ್ಲ ಬೇಕಾಗಿಲ್ಲ. ಮನೆ ಖರ್ಚು ಎಲ್ಲ ನೋಡ್ಕೊಂತ ಇರೋದು ನಂದಿನಿ ಸಿದ್ಧ. ಹಾ, ಅಯ್ಯೋ, ಈ ಮನೆಯಾಗ ಇದ್ದಾರೆ, ಉಮ್ತಾರೆ, ತಿಂತಾರೆ, ಮನೆ ಖರ್ಚುನು ನೋಡ್ಕೊಂತಾರೆ. ಅದನ್ನ ನನಗೆ ಯಾಕೆ ಹೇಳ್ತಾ ಇದ್ಯಾ? ಏ, ಇವತ್ತೇನು ಹೊಸ್ದಾಗ ಖರ್ಚು ಮಾಡ್ತಾ ಇದ್ದಾರೆ? ಅದೆಲ್ಲ ಬೇಕಾಗಿಲ್ಲ. ಈಗ ಅವ್ರು ಹೆಂಗೆ ಗಂಡ ಹೆಂಡ್ತಿನೋ, ನಿನ್ ಮಗ ಮನುನು ಈ ಮಧುನು ಗಂಡ ಹೆಂಡ್ತಿ ತಾನೆ. ಈ ಮನೆಗೆ ಅವ್ರು ಒಯ್ದಾರೆ ತಾನೆ, ಅವ್ರು ಅರ್ಧ ಖರ್ಚು ಹಾಕ್ಬೇಕು ಮನೆ ಖರ್ಚು, ಏನೇ ಸಾಮಾನ್ ತಂದ್ರು. ಹಾ, ಇವ್ರೊಬ್ರೇ ದುಡ್ದು ಇವ್ರೊಬ್ರೇ ಮನೆ ನಡೆಸೋದಲ್ಲ. ಇವ್ರೇನ್ ಮಾಡ್ತಾ ಇದಾರೆ? ಆ ಮನು 1 ರೂಪಾಯಿ ದುಡ್ಡು ತಂದು ಕೊಡ್ತಿಲ್ವಲ್ಲ ಮನೆಗೆ. ಹಾ, ನಿನ್ನ ಆ ರಮ್ಯನ್ ಮದ್ವೆ ಮಾಡಕ್ಕಾದ್ರೂ ದುಡ್ಡು ಕೊಟ್ನೇನೆ ಅವನು ದುಡ್ಡ? ಹಾ, ಇವನ ಹತ್ರ ಇಸ್ಕೊಂಡಲ್ಲ 20,000 ರೂಪಾಯಿನ. ಸುಳ್ ಸುಳ್ಳೆಲ್ಲ ಹೇಳಿ ಮದ್ವೆ ಹಂಗೆ ಹಿಂಗೆ ದುಡ್ಡು ಇಲ್ಲ, ಮನು ತಗೋ ಇಸ್ಕೊಂತೀನಿ ಅಂತ ಹೇಳಿ. ಹಾ, ಅವ್ನ್ ಮನು ಕೊಟ್ನೇನೆ ದುಡ್ಡ ನಿನಗೆ? ಹಾ, ಕೊಟ್ನಲ್ಲ ಅವ್ನು 30,000 ರೂಪಾಯಿನ. ಇವನ್ಗಿನ 10,000 ರೂಪಾಯಿ ಜಾಸ್ತಿನೇ ಕೊಟ್ಟವನೇ. ಯಾಕತ್ತೆ ಹಿಂಗ್ ಕೇಳ್ತಾ ಇದ್ದೀರಾ? ಮಗುನ ಏನ್ ಮುಚ್ಕೊಂತೀಯ? ನನಗ್ ಗೊತ್ತಿಲ್ವಾ ಅವ್ನ್ ಬಂಡವಾಳ ಏನು ಅಂತಾನ? ಹಾ, ಸಂಘಕ್ಕೆ ನೀನು ದುಡ್ಡು ಕೊಟ್ಟಕ್ಕೆ 2,500 ರೂಪಾಯಿ ಕೊಡೋ ಯೋಗ್ಯತೆ ಇಲ್ಲ, ಇನ್ ಮದ್ವೆಗೆ ಅಂತ ಹೇಳಿ 30,000 ರೂಪಾಯಿ ಕೊಡ್ತಾನ ಅವನು. ಅವ್ನ ಯೋಗ್ಯತೆ ನೋಡ್ಕ. ಹಾ, ಸುಳ್ ಸುಳ್ಳ ಬೊಗಳಬೇಡ ನೀನು. ಅಯ್ಯೋ ಅಜ್ಜಿ, ಈಗ ಅದೆಲ್ಲ ಯಾಕೆ ಬಿಡಜ್ಜಿ, ಹೋಗ್ಲಿ. ಇನ್ ಅವ್ನು ಕೊಡ್ದಿದ್ರೆ ಏನಂತೆ? ನಾವು ಒಟ್ನಲ್ಲಿ ನಮ್ಮ ಜವಾಬ್ದಾರಿ ನಾವು ಮಾಡಿದೀವಿ. ಎಷ್ಟು ಕೊಡ್ಬೇಕು ನಮ್ಮ ಕೈಲಾದ ಸಹಾಯ ಮಾಡಿದೀವಿ ಬಿಡು. ಈಗ ಅದನ್ನೆಲ್ಲ ಯಾಕೆ ಕೇಳ್ತೀಯ? ಅವನಿಗೂ ತಂಗಿ ಅನ್ನೋದಿದ್ರೆ ಅವನು ಕೊಟ್ಟಿರೋನು. ಅವನಿಗೆ ಜವಾಬ್ದಾರಿ ಅನ್ನೋದಿಲ್ಲ, ಅದಕ್ಕೆ ಕೊಟ್ಟಿಲ್ಲ ಬಿಡು. ಈಗ ನಾವೇನೇನು ಅದನ್ನೇನು ವಾಪಸ್ ಕೊಡ್ರಿ ಅಂತ ಕೇಳಲ್ಲ. ನಮ್ಮ ಮನೆಯವ್ರಿಗೂ ಅವಳು ತಂಗಿ ಅಂದ್ಮೇಲೆ ನಮ್ಮ ಕರ್ತವ್ಯ, ಅದಕ್ಕೆ ನಾವು ಕೊಟ್ಟಿದೀವಿ ಅಷ್ಟೇನೆ. ಹಾ, ಅದನ್ನೆಲ್ಲ ಕೇಳಕ್ ಹೋಗ್ಬೇಡ ಬಿಡು.
ಅದೆಲ್ಲ ಕೇಳಲ್ಲಮ್ಮ, ಹೋಗ್ಲಿ ನಿಮ್ ಜವಾಬ್ದಾರಿನೇ ನೀವು ಕೊಟ್ಟಿದ್ದೀರಾ ಅನ್ಕಂಬ್ಲಿ. ಈಗ ಮನೆ ಖರ್ಚು, ಹಾ, ಮನೆ ಖರ್ಚು ನೀವೆಲ್ಲ ನೀವು ಒಬ್ಬರೇ ನೋಡ್ಕೊಂತಿದ್ದೀರಾ ತಾನೆ? ಅವನೇನಾದ್ರೂ 1 ರೂಪಾಯಿನ ಏನಾದ್ರೂ ಕೊಡ್ತಾರ? ಮನು ಆಗ್ಲಿ ಅವನ ಹೆಂಡತಿ ಆಗ್ಲಿ, ಹಾ ಹೇಳು. ಇಲ್ಲ ಅಜ್ಜಿ, ಮನೆ ಖರ್ಚು ಎಲ್ಲನ ನಾವೇ ನೋಡ್ಕೊಂತ ಇರೋದು. ಏನ್ ಮಾಡೋದು, ಅವನ್ ಮನು ಬೇರೆ ಸಂಬಳ ತಂದು ಕೊಡಂಗೆ ಇಲ್ಲ. ಹಾ, 25,000 ರೂಪಾಯಿ ಸಂಬಳ ದುಡಿತೀನಿ ಅಂತ ಹೇಳ್ತಾನೆ. ಅವ್ರ ಅಮ್ಮಗೇನೆ ಸಂಘ ಕಟ್ಟಕ್ಕೇನೆ 2,500 ಕೊಡ್ಲಿಲ್ಲ ಅವನು. ಇನ್ನ ಮನೆ ಖರ್ಚಿಗೆ ದುಡ್ಡು ಕೊಡ್ತಾನ ಅವನು? ಹಾ, ಸುಮ್ನೆ ಜಗಳ ಆಗುತ್ತೆ ಅಂತ ನಾವೇನು ಕೇಳಕ್ ಹೋಗ್ತಿಲ್ಲ ಅಜ್ಜಿ. ಹೇಳ್ಬೇಕು, ಜಗಳ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಇದ್ರೆ ಎಷ್ಟ್ ದಿನ ಅಂತ ಹೇಳಿ ನೀವೇನೆ ಎಲ್ಲರಿಗೂ ದುಡ್ದಾಕ್ತೀರಾ ಹೇಳ್ರಿ? ಹಾ, ಎಲ್ಲ ದಂಡ್ ಪಿಂಡ್ಗಳಿಗೆಲ್ಲನ. ಅವ್ರೇನೇನು ಗಂಡಸ್ರಲ್ವೇ? ಅವರುನು ದೊಡ್ಡವರಾಗ್ಯಾರ ತಾನೆ, ಓದಿಲ್ವೇ ಬರ್ದಿಲ್ವೇ ಅವರು? ದುಡಿಲಿ ಬಿಡು, ಗಂಡ ಹೆಂಡತಿ ಇಬ್ರು ನೀವು ದುಡ್ದಂಗೆ. ಅವ್ರಿಗೆ ಇಲ್ದಿರೋ ಉಸಾಬ್ರಿ ಈ ಮುದುಕಿಗೆ ಯಾಕ್ ಬೇಕು? ತಿಂದ್ ಕುಕ್ಕಮ್ಮ ಬಿಟ್ಟು. ಇದ್ ಯಾವಾಗ ಸಾಯುತ್ತಪ್ಪ? ಥೂ, ಶನಿ ಕಡ್ದಂಗ್ ಕಾಡ್ತೈತಿ ನಮ್ಮ ಮನೆಗೆ ಸೇರ್ಕೊಂಡು. ಅಜ್ಜಿ, ನಾನು ಇದನ್ನ ತುಂಬಾ ದಿವಸದಿಂದ ಹೇಳ್ಬೇಕು ಅನ್ಕಂಡೆ, ಆದ್ರೆ ಏನ್ ಮಾಡೋದು, ಅವನು ಅವನ್ ಖರ್ಚಿಗೆ ನೋಡ್ಕೊಂಬಕ್ಕೆ ಆಗ್ತಾ ಇಲ್ಲ. ಇನ್ನ ಇಲ್ಲಿ ಮನೆ ಖರ್ಚಿಗೆ ದುಡ್ಡು ಕೊಡಪ್ಪ ಅಂತಂದ್ರೆ ಕೊಡ್ತಾನ ಮನು? ಹಾ, ಸುಮ್ನೆ ಗಲಾಟೆ ಮಾಡ್ತಾನೆ ಅಂತಾನ ಸುಮ್ನಾಗಿದ್ದೀನಿ. ಹಾ, ಎಲ್ಲ ಬೇಕಾಗಿಲ್ಲ, ನಾನೆಲ್ಲ ಹೇಳ್ತೀನಿ, ಸುಮ್ಮನಿರು. ಹಾ, ಏನೇ ರಾಜಿ, ಹಾ, ಇಷ್ಟೊತ್ತು ಮಾತಾಡಿದ್ದು ಕೇಳಿಸ್ತಾ? ಇನ್ಮೇಲಿಂದ ನಾ ಮನೆ ಖರ್ಚಾಗೆ ಏನೇ ಆಗ್ಲಿ ಹೇಳು, ನಿನ್ನ ಮಗನು ಅರ್ಧ ಖರ್ಚು ಕೊಡ್ಬೇಕು ಅಷ್ಟೇನೆ. ಮನೆ ಖರ್ಚಿಗೆ ಎಷ್ಟು ಖರ್ಚಾಗುತ್ತೆ ತಿಂಗಳಿಗೆ, ಅದನ್ನ ಅದ್ರಾಗೆ ಅರ್ಧ ಖರ್ಚು ನಿನ್ ಮಗನು ಸೊಸೆನು ತಂದು ಕೊಡ್ಬೇಕು. ಹಾ, ನಾವು ಕೊಡ್ಬೇಕಾ ಖರ್ಚ? ಯಾಕಜ್ಜಿ? ಆ, ಯಾಕೆ ಅಂತ ಕೇಳ್ತೀಯಲ್ಲಿ? ಏನೋ ನೀನೇ ನೀನು ಇನ್ನ ಹಸ್ಗೂಸಿ ಏನೋ ಅರ್ಥ ಆಗಲ್ಲ ಮತ್ತೆ. ಯಾಕೆ ಮೂರೊತ್ತು ತಿಂಬಲ್ಲಿ ಕುಕ್ಕೊಂಡು ಅದಕ್ಕೇನೆ. ಹಾ, ಅಯ್ಯೋ ಅತ್ತೆ, ಈ ಹೋಗ್ಲಿ ಬಿಡು, ಏನೋ ಅವ್ರು ಒಂದಿಷ್ಟು ಚೆನ್ನಾಗಿ ದುಡಿತಾರೆ. 7 ಹಸುಗಳು ತಂದೇವ್ರಿ, ಅದನ್ನು ನಮಗೂ ಸೇರಿದ್ದೇನೆ ತಾನೇ ಹಸುಗಳು. ಏನು ಅವ್ರು ಖರ್ಚು ಮಾಡಿರ್ ಬೇರೆ, ನಾವು ಖರ್ಚು ಮಾಡಿರ್ ಬೇರೆ, ನನ್ನ ಮಗ ಕೊಟ್ರೆ ಬೇರೆನೆ. ಏನು ಒಂದೇ ಮನೆಗೆ ಐದಾರೆ ಅಂದ್ಮೇಲೆ ಅನ್ಸರ್ಸ್ಕೊಂಡು ಹೋಗ್ಬೇಕು, ಯಾರೋ ಒಬ್ರು ತತ್ತಾರೆ ಬಿಡು. ನೀನ್ ಯಾಕೆ ಅದನ್ನ ತಲೆ ಕೆಡಿಸ್ಕೊಂಬಕ್ ಹೋಗ್ತಿ? ಉಂಡು ಸುಮ್ಮನೆ ಕುಕ್ಕಮ್ಮಕ್ ಕಲ್ತ್ಕ, ಇಂಥವೆಲ್ಲನ ತಲೆ ಕೆಡಿಸ್ಕೋಬೇಡ ನೀನು. ಹೋಗ್ಲಿ ಬಿಡು ಅಂದ್ರೆ ಜವಾಬ್ದಾರಿ ಬರೋದು ಯಾವಾಗ್ಲೇ ನಿನ್ ಮಗುಗೆ? ಹಾ ಹೇಳು, ಎಣ್ಣೆ ಕುಡಿಯಕ್ಕೂ ಖರ್ಚು ಮಾಡಕ್ಕೂ ಅಲ್ಲಿ ಇಲ್ಲಿ ಸುತ್ತಾಡಕ್ಕೂ ಆಗುತ್ತೆ? ಮಗಳನ್ನ ಅಲ್ಲೆಲ್ಲ ಹನಿಮೂನ್ಗೋ ಪನಿಮೂನ್ಗೋ ಅಂತ ಹೇಳಿ ದುಡ್ಡು ಕೊಟ್ಟು ಕಳ್ಸಕ್ಕಾಗುತ್ತೆ? ಮನೆ ಖರ್ಚು ಕೊಡಕ್ಕಾಗಲ್ವಾ ನಿಮ್ಗೆ? ಹಾ, ಮುಂದಿನ ತಿಂಗಳಿಂದ ಅದೆಷ್ಟು ಖರ್ಚಾಗುತ್ತೋ ಅಷ್ಟೆಲ್ಲ ಲೆಕ್ಕ ಇಟ್ಕೊಂಡು ಅರ್ಧನ ನಿನ್ ಮಗ ಸೊಸೆನೂ ಕೊಡ್ಬೇಕು ಅಷ್ಟೇನೆ. ಹಾ, ಅಯ್ಯೋ ಅತ್ತೆ, ಇದೇನಿದು ಈ ಅಜ್ಜಿ ಹಿಂಗ್ ಹೇಳ್ತೈತೆ? ಅಲ್ಲ, ನಿಮ್ ಮಗ ನೋಡಿದ್ರೆ ದುಡ್ದಿರೋ ದುಡ್ಡೆಲ್ಲನ ಅದ್ ಏನ್ ಮಾಡ್ತಾರೋ ಏನೋ, 1 ರೂಪಾಯಿ ತಂದ್ಕೊಡಲ್ಲ ಅಂತದ್ರಾಗೆ ಮನೆ ಖರ್ಚು ಅರ್ಧ ಅರ್ಧ ನಾವ್ ಎಲ್ಲಿಂದ ತಂದ್ಕೊಡೋಣ? ನಾನೇನ್ ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ. ನಂದಿನಿ, ಎಲ್ಲ ಲೆಕ್ಕ ಹಾಕು, ತಿಂಗಳಿಗೆ ಎಷ್ಟು ಬರುತ್ತೆ ಮನೆ ಖರ್ಚು ಇಷ್ಟು ಜನಕ್ಕೆ ಹಾ ಅಂತ ಹೇಳಿ ಲೆಕ್ಕ ಹಾಕಿ ಅದ್ರಾಗೆ ಅರ್ಧ ನೀವು ಖರ್ಚು ಮಾಡ್ರಿ, ಇನ್ನು ಅರ್ಧನ ಆ ಮನು ತಗೋ ಮಧು ತಗೋ ಇಬ್ಬರು ತಗೋ ವಸೂಲಿ ಮಾಡ್ರಿ ಹೇಳ್ತೀನಿ. ಹಾ ಸರಿ ಅಜ್ಜಿ, ಆಯ್ತು, ಹಂಗೆ ಮಾಡೋಣ ಹೇಳ್ರಿ. ಹಾ, ಇನ್ಮೇಲೆ ಮನೆ ಖರ್ಚು ನಾವ್ ಅರ್ಧ ಅವ್ರ ಅರ್ಧ ಹಾಕಂತಾರೆ. ಹಾ, ಏನಮ್ಮ ಮಧು, ಅರ್ಥ ಆಯ್ತಾ? ನಿನ್ ಗಂಡ ಬಂದ್ಮೇಲೆ ಈ ವಿಷಯ ಹೇಳ್ಬೇಕು. ಏನೇ ರಾಜಿ, ನಿನ್ ಮಗುಗೆ ನೀನೇ ಅರ್ಥ ಮಾಡ್ಸಿ ಹೇಳ್ಬೇಕು, ತಿಂಗಳ ತಿಂಗಳ ಎಷ್ಟು ಖರ್ಚು ಬರುತ್ತೆ ಅದ್ರಾಗೆ ಅರ್ಧ ಕೊಡ್ಬೇಕು ಅಂತಾನ. ಅಯ್ಯೋ ಅಜ್ಜಿ, ನಾನೇನ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ, ಇನ್ನು ಮೊನ್ನೆ ಇನ್ನು ಸೇರ್ಕೊಂಡಿದ್ದಾರೆ, ಗಾಡಿ ಬೇರೆ ತಗೊಂಡಿದ್ದಾರೆ, ಅದು ಬೇರೆ ದುಡ್ಡು ಕಟ್ಬೇಕು. ಅಂತದ್ರಲ್ಲಿ ಮನೆ ಖರ್ಚು ನಾವು ಎಲ್ಲಿಂದ ತಂದ್ಕೊಡ್ಲಿ? ಯಾಕೆ ನೀನ್ ಏನ್ ಮಾಡ್ತಾ ಇದ್ಯಾ? ನೀನು ಏನಾನ ಕೆಲಸ ಮಾಡು, ದುಡಿ, ನೀನು ನಿನ್ ಗಂಡನ ಜೊತೆಗೆ ಹೋಗು, ಇಲ್ಲಾಂದ್ರೆ ಏನಾನ ವ್ಯಾಪಾರ ಮಾಡು.
ಮನೆ ಕುಕ್ಕೊಂಡಿದ್ರೆ ಏನು ಗೊತ್ತಾಗುತ್ತೆ ನಿನಗೆ ದುಡ್ಡಿನ ಬೆಲೆ? ನಿನ್ ಗಂಡ ಬಂದ್ಮೇಲೆ ಅರ್ಥ ಮಾಡಿಸಿ ಹೇಳು. ಹ್ಮ್, ನೀನು ದುಡಿ, ಸೋಂಬೇರಿ ಆಗ್ಬೇಡ ಮನೆ ಕುಕ್ಕೊಂಡು ನಿಮ್ಮ ಅತ್ತೆ ಆದಂಗೆ. ಸರಿಯಮ್ಮ ನಂದಿನಿ, ನಾನೊಂದ್ ಸ್ವಲ್ಪ ಹೊತ್ತು ಹೋಗಿ ಮನೆ ಕಂಬ್ತೀನಿ. ಹಾ, ಅದೆಷ್ಟು ಖರ್ಚಾಗುತ್ತೆ ಅಂತೇಳಿ ಲೆಕ್ಕ ಹಾಕಿ ಹೇಳ್ಬಿಡು ಅವ್ರಿಗೆ. ಸರಿ ಆಯ್ತಜ್ಜಿ, ನೀನು ಹೇಳ್ದಂಗೆ ಆಗ್ಲಿ. ರೀ, ಮಜ್ಜಿಗೆಗೆ ಒಗ್ಗರಣೆ ಹಾಕಿದ್ದೀನಿ, ಮಜ್ಜಿಗೆ ಕುಡಿಯೋರಂತೆ ನಡೀರಿ.
ಸರಿ ಆಯ್ತು ನಂದಿನಿ, ಬಾ.
ಅಯ್ಯೋ ಅತ್ತೆ, ಈಗ ಏನ್ ಮಾಡೋದು? ನಾವು ಅರ್ಧ ಖರ್ಚು ಕೊಡ್ಬೇಕಂತೆ. ಮತ್ತೆ ಅದಕ್ಕೆ ಮತ್ತೀಗ ನಾನು ಹೇಳೋದು, ಮನುಗುನು ನಿನ್ಗೂನು ದುಡಿರಿ ದುಡಿರಿ ಅಂತಾನ. ನೋಡು, ಇವತ್ತು ಅವರು ದುಡಿಯೋತ್ತಿಗೆ ನಾವೇ ಮನೆ ಖರ್ಚು ಮಾಡ್ತೀವಿ ಹಂಗೆ ಹಿಂಗೆ ಅಂತಾನೆ ಎಷ್ಟು ಜೋರ್ ಮಾಡ್ತಾರೆ. ನೀವು ದುಡ್ದು ನೀವು ಖರ್ಚು ಕೊಡಂಗಿದ್ದಿದ್ರೆ ಇವತ್ತಿನ ಈ ಮಾತು ಕೇಳ್ಬೇಕಾಗಿರ್ಲಿಲ್ಲ ಆ ಮುದುಕಿತಾಗೆ. ಹ್ಮ್, ಆ ನಂದಿನಿ ತಗುನು. ಹ್ಮ್, ನಿನ್ ಗಂಡ ಬಂದ್ಮೇಲೆ ಹೇಳೋದ್ ಕಲ್ತ್ಕ, ಅವನಿಗೊಂದಿಟ್ಟು ಜವಾಬ್ದಾರಿ ಬರ್ಲಿ, ಇಲ್ದಿದ್ರೆ ಮುದ್ದೆ ಇಕ್ಕಲ್ವಂತೆ ಅನ್ನು. ಹ್ಮ್, ಸರಿ ಆಯ್ತತ್ತೆ, ಹೇಳ್ತೀನಿ ಅವ್ರು ಬಂದ್ಮೇಲೆ, ನೀವು ಹೇಳ್ರಿ. ಸರಿ, ನಾನು ನೀರ್ ಕಡೆಗೆ ಹೋಗ್ಬರ್ತೀನಿ, ಹೋಗು, ಏನಾನ ಕೆಲಸ ಇದ್ರೆ ಮಾಡು. ನೀನು ಏನಾನ ಕೆಲಸ ಹುಡ್ಕೊಂಡು ಏನಾನ ದುಡಿಯೋದ ಸಂಪಾದನೆ ಮಾಡೋದ ಕಲ್ತ್ಕ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.